ಆಪರೇಷನ್ ಸಿಂಧೂರ ಈ ದಾಳಿಗೆ ಭಾರತ ಹೆಸರನ್ನ ಕೊಟ್ಟಿದೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನ ತಮ್ಮ ಕುಂಕುಮವನ್ನ ಕಳ್ಕೊಂಡ್ರು. ಅದಕ್ಕೆ ಪ್ರತೀಕಾರವಾಗಿ ಯಾರು ಈ ದಾಳಿಯಲ್ಲಿ ತೀರ್ಕೊಂಡ್ರು, ಅವರ ಕುಟುಂಬದವರು ಇದಕ್ಕೆ ನಮ್ಗೆ ಯಾವುದೇ ರೀತಿ ಸಹಾಯ ಬೇಡ, ನಮಗೆ ನಮ್ಮ ಸಾವಿಗೆ ನ್ಯಾಯ ಕೊಡಿ ಅನ್ನೋ ಮಾತನ್ನ ಕೇಳಿದರು. ಇವತ್ತು ನಮ್ಮ ಭಾರತದ ಸೈನಿಕರು, ಸನ್ಮಾನ್ಯ ನಮ್ಮ ಕೆಚ್ಚೆದೆಯ ಪ್ರಧಾನಿ ನರೇಂದ್ರ ಮೋದಿಯವರು ಉಗ್ರರ ತಾಣಗಳ ಬಗ್ಗೆ ದಾಳಿಯನ್ನ ಮಾಡೋ ಮುಖಾಂತರ ಪಾಕಿಸ್ತಾನಕ್ಕೆ ದೊಡ್ಡ ಆಘಾತವನ್ನ ಮಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನದಲ್ಲಿ ಹೋಗಿನೂ ಭಾರತ ಸ್ಟ್ರೈಕ್ ಮಾಡ್ಬೋದು ಅನ್ನೋದು ಎರಡನೇ ಬಾರಿ ತೋರಿಸಿದ್ದಾರೆ. ಇವತ್ತು ನಮ್ಮ ಕಾಂಗ್ರೆಸ್ಸಿನ ಸ್ನೇಹಿತರು ಗಾಂಧೀಜಿ ಫೋಟೋ ಹಾಕಿ ಶಾಂತಿ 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 ಅಂತ ಹಾಕಿದ್ದಾರೆ. ಇಷ್ಟು ದಿನ ಮೋದಿಯವರು ದೇಶದ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಿದ್ದಾರೆ. ಈಗ ಅವರ ಮನ್ ಕಿ ಬಾತ್ಗಳು ಬರ್ತಾ ಇದೆ. ಈಗ ಮನ್ ಕಿ ಬಾತ್ ಅಲ್ಲ, ಪಾಕಿಸ್ತಾನಕ್ಕೆ ಬಾಂಬ್ ಕಿ ಬಾತ್. ಇನ್ ಮುಂದೆ ಪಾಕಿಸ್ತಾನಕ್ಕೆ ಬಾಂಬ್ ಕಿ ಬಾತ್. ಕಾಂಗ್ರೆಸ್ ಅವ್ರಿಗೆ ನಾನು ಕೇಳಕ್ ಇಷ್ಟಪಡ್ತೀನಿ, ಇನ್ನೆಷ್ಟು ಜನ ನಮ್ಮಲ್ಲಿ ಹಿಂದೂಗಳ, ಭಾರತೀಯರ ಮರಣಹೋಮ ಆಗ್ಬೇಕು? ಬಾಂಬೆಲ್ಲಾಯ್ತು, ತಾಜ್ ಹೋಟ್ಲ್ ಮೇಲೆ, ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಯ್ತು. ಇನ್ನೆಷ್ಟು ದಿನ ಕಾಯ್ಬೇಕು ಅಂತ, ಇನ್ನೆಷ್ಟು ದಿನ ಇವರಿಗೆ ಶಾಂತಿ ಮಂತ್ರ?